ಸಾಹಸಿಂಹ ವಿಷ್ಣುವರ್ಧನ್ ನಿಮ್ಮ ಕ್ಲಾಸ್ಮೇಟ್, ಆಮೇಲೆ ಸುಂದರರಾಜ್ ಅವ್ರ ಕ್ಲಾಸ್ಮೇಟ್ ಅಂತ ಹೇಳಿದ್ರಿ.
ಈವನ್ ಮಹಾರಾಜರ ಕಾಲದಲ್ಲೂ ಇನ್ಕಮ್ ಟ್ಯಾಕ್ಸ್ ಪೇಯೀಸ್.
ನಿಮ್ಮ ಫ್ಯಾಮಿಲಿಗೂ ವಿಶ್ವೇಶ್ವರನಿಗೆ ಏನು ಒಂದು ಅವಿನಾಭಾವ ಸಂಬಂಧ ಇತ್ತಂತಲ್ಲ? ಓಕೆ, ಅನಂತರ ನಿಮ್ಮ ಫ್ಯಾಮಿಲಿಗೂ ವಿಶ್ವೇಶ್ವರನಿಗೆ ಏನು ಒಂದು ಅವಿನಾಭಾವ ಸಂಬಂಧ ಇತ್ತಂತಲ್ಲ?
ವಿಶ್ವೇಶ್ವರಯ್ಯನವರು ಇರೋ ಕಡೆ ಸುಮಾರು ಕಡೆ ನಾವಿದ್ದೀವಿ.
ಓಕೆ.
ಮೊಟ್ಟ ಮೊದಲನೇದಾಗಿ ಈ Federation of Karnataka Chamber of Commerce 8 May ನಾಳೆ, ಅದು 1916 ಅಂದರೆ 108 ವರ್ಷ ಆಗುತ್ತೆ ನಾಳೆ ಮೆಂಬರ್ಸ್ ಡೇ.
ಹ್ಮ್ hmm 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 ಓಕೆ. ಓಕೆ. ಹ್ಮ್ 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 ಹ್ಮ್
ಆಗಿನ ಕಾಲದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಒಂದು ಮೀಟಿಂಗಲ್ಲಿ ಹೇಳಿದ್ನಲ್ಲ ಆವಾಗಲೇ, ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂತ.
ಹ್ಮ್ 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 ಓಕೆ.
ಆಗ ಈ ಇದು ಮೈಸೂರು ಚೇಂಬರ್ ಅಂತ ಪ್ರಾರಂಭ ಆಯಿತು.
ಹ್ಮ್ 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 ಹ್ಮ್
ಅದಾದಮೇಲೆ ನಮ್ಮದು ಕರ್ನಾಟಕ ಪ್ರಾರಂಭ ಆದಾಗ it was known as Federation of Karnataka Chamber of Commerce and Industry ಅಂತ.
ಹ್ಮ್ ಹ್ಮ್ hmm ಎಸ್. ಹ್ಮ್
ಅದು ಇಲ್ಲಿವರೆಗೂ ಪ್ರವರ್ಧಮಾನವಾಗಿ ಇವಾಗ ಒಂದು ಮಹಾಸಂಸ್ಥೆಯಾಗಿ, ಕರ್ನಾಟಕದ ಮಹಾಸಂಸ್ಥೆ ಆಗಿದೆ.
ಹ್ಮ್ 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 ಹೌದು, ಕರ್ನಾಟಕದಲ್ಲಿ ಮಹಾಸಂಸ್ಥೆಯಾಗಿ ಉಳ್ಕೊಂಡಿದೆ. ಹ್ಮ್ ಹ್ಮ್
ನಮ್ಮದ್ರಲ್ಲಿ 7,000 ಜನ ಸದಸ್ಯರಿದ್ದಾರೆ, ಡೈರೆಕ್ಟ್ ಸದಸ್ಯರು.
ಓಕೆ ಓಕೆ. ಹ್ಮ್
ಅದು ಬಿಟ್ಟು 102 ಅಸೋಸಿಯೇಷನ್ಸ್ ಇದೆ, ಎಲೆಕ್ಟ್ರಿಕಲ್ಲು, ಹಾರ್ಡ್ವೇರು, ಸಾಫ್ಟ್ವೇರು, ಇಂಥ ಅಸೋಸಿಯೇಷನ್ಗಳೆಲ್ಲ ನಮ್ಮ ಸದಸ್ಯರಾಗಿದ್ದಾರೆ.
ಹ್ಮ್ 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 ಹ್ಮ್
ಅದಲ್ಲದೆ ನಮ್ಮ ಡಿಸ್ಟ್ರಿಕ್ಟ್ ಚೇಂಬರ್ ಇಡೀ ಎಲ್ಲ ಜಿಲ್ಲೆಗಳಿಂದನೂ ಅಲ್ಲಿನಿಂದನೂ ಕಮಿಟಿ ಮೆಂಬರ್ಸ್ ಆಗಿ ಟೋಟಲಿ 48 ಜನ ಮೆಂಬರ್ಸು ಅಲ್ಲಿನಿಂದ ಎಲೆಕ್ಟ್ ಆಗ್ತಾರೆ.
ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅವರು ವೈಸ್ ಪ್ರೆಸಿಡೆಂಟ್ನ ಎಲೆಕ್ಟ್ ಮಾಡ್ತಾರೆ, ಆಮೇಲೆ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗ್ತಾರೆ, ಅದಾದಮೇಲೆ ಪ್ರೆಸಿಡೆಂಟ್ ಆಗ್ತಾರೆ.
ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಬಗ್ಗೆ. ಇನ್ನೊಂದು ಸಂಸ್ಥೆ ಅಂತಂದರೆ ಸೆಂಚುರಿ ಕ್ಲಬ್ 1917ರಲ್ಲಿ ಪ್ರಾರಂಭ ಆಯಿತು.
ಎಸ್. ಹ್ಮ್ ಹ್ಮ್ ಹ್ಮ್
ವಿಶ್ವೇಶ್ವರಯ್ಯನವರು ಬ್ಯಾಂಗ್ಳೂರ್ ಕ್ಲಬ್ಗೆ ಹೋದಾಗ ಜಾತಿ ಭೇದ ಆಯ್ತಲ್ವ, ಇಂಗ್ಲೀಷ್ ಅವರು ನಿಮ್ಮನ್ನು ಬಿಡಲ್ಲ ಅಂತಂದರು.
ಹ್ಮ್ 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 ಓಕೆ.
ನೀವೇನು ಬಿಡಲ್ಲ, ನಾನೇ ಶುರು ಮಾಡ್ತೀನಿ ಅಂದ್ಬಿಟ್ಟು ಆಗಿನ ಕಾಲದಲ್ಲಿ ನಾಲ್ವಡಿ ಕೃಷ್ಣ ಹೇಳಿದ್ನಲ್ಲ, that was golden era of our Mysore empire.
ಹ್ಮ್ ಹೌದು. ಹ್ಮ್ S S ಹೌದು. ಹ್ಮ್ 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 ಓಕೆ.
ನಾನು ಜಾಗ ಕೊಡ್ತೀನಿ ಅಂದಾಗ ನಂಬರ್ 1 ಶೇಷಾದ್ರಿ ರೋಡ್, ಅಲ್ಲಿ ನಮಗೆ ಗ್ರ್ಯಾಂಟ್ ಬಂತು, 6 ಎಕರೆ ಗ್ರ್ಯಾಂಟ್ ಬಂತು.
ಹ್ಮ್ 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 ಹ್ಮ್
ಅದಕ್ಕೆ ಫಸ್ಟ್ ಪ್ರೆಸಿಡೆಂಟ್ ಬಂದು ವಿಶ್ವೇಶ್ವರಯ್ಯನವರು.
ಓಕೆ, ಅಂದರೆ ಸೆಂಚುರಿ ಕ್ಲಬ್ ಉದಯ ಆಗೋದು ಕೂಡ
ಇದಕ್ಕೆ ಸೆಂಚುರಿ ಕ್ಲಬ್ 100 ಜನದಿಂದ ಸ್ಟಾರ್ಟ್ ಮಾಡಿದ್ರು, ಅದರಿಂದ ಅದರ ಹೆಸರು ಸೆಂಚುರಿ ಕ್ಲಬ್ ಅಂತ ಆಯಿತು.
ಓ, ಅದಕ್ಕೋಸ್ಕರ. Okay okay.
FKCC ಬಗ್ಗೆ ಮುಂಚೆನೇ ಹೇಳಿದೆ, ನಾವು ಫೌಂಡರ್ ಮೆಂಬರ್ಸ್ ಅಂತ. ನಂತರದ ದಿನಗಳಲ್ಲಿ ನಮ್ಮ ಕುಟುಂಬದ 5 ಸದಸ್ಯರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ.
ಹೌದು ಹೌದು.
ಮೊದಲಾಗಿ VN Tallam, ಆಮೇಲೆ ತಲ್ಲಂ ನಂಜನ್ ಶೆಟ್ಟರು, ಆಮೇಲೆ ನಮ್ಮ ತಂದೆ ತಲ್ಲಂ ರಾಧಾಕೃಷ್ಣ ಶೆಟ್ಟರು, ನಮ್ಮ ದೊಡ್ಡಣ್ಣ ತಲ್ಲಂ ವೆಂಕಟೇಶ್ ಹಾಗೂ ನಾನು 5ನೇವನು.
ಓಕೆ. ಸೊ ಐದನೇ ಒಬ್ಬ ವ್ಯಕ್ತಿಯಾಗಿ ನೀವು ಹೇಗಿದ್ರೆ ಮುಂದಕ್ಕೂ ಆಗ್ಬೋದೇನೋ ಮೇ ಬಿ.
ಅವ್ರವ್ರಿಗೆ ಬಿಟ್ಟಿದ್ದು.
ನಂತರ ತಲ್ಲಂ ಫ್ಯಾಮಿಲಿ ತುಂಬ ಪಾಪ್ಯುಲಾರಿಟಿಗೆ ಬಂದಿದ್ದು ಸಿನಿಮಾ ಕ್ಷೇತ್ರದಲ್ಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಪಟ್ಟೆ. ಸೊ ಯಾವ ಥರ?
GS Tallam ಅಂತ ನಮ್ಮ ತಂದೆಯವರ ತಮ್ಮ, ಅವರು ಮೆಜೆಸ್ಟಿಕ್ ಥಿಯೇಟರ್ ನಡೆಸ್ತಾಯಿದ್ರು. ಆಗಿನ ಕಾಲದಲ್ಲಿ ಮೆಜೆಸ್ಟಿಕ್ ಥಿಯೇಟ್ರಲ್ಲಿ ತಮಿಳು ತೆಲುಗು ಪಿಕ್ಚರ್ಗಳು ಬರ್ತಾಯಿತ್ತು. NT ರಾಮರಾವ್ದಾಗಲಿ, ಶಿವಾಜಿ ಗಣೇಶಂದಾಗಲಿ ಅಂಥ ಪಿಕ್ಚರ್ಗಳು ಬರ್ತಾಯಿತ್ತು. ಭಾಳ ಹಳೇ ನಾವು ಫಿಲ್ಮ್ ಡಿಸ್ಟ್ರಿಬ್ಯೂಟರ್ಸು. ಇಡೀ ಸೌತ್ ಇಂಡಿಯಾಗೆ ನಮ್ಮದು ಫಿಲ್ಮ್ ಡಿಸ್ಟ್ರಿಬ್ಯೂಟ್ ಆಯಿತು ಅಂತಂದರೆ ಬೇರೆ ಯಾರೂ ಡಿಸ್ಟ್ರಿಬ್ಯೂಟೇ ಮಾಡ್ತಾಯಿರಲಿಲ್ಲ. ಎಂಟೈರ್ ಸೌತ್ ಇಂಡಿಯಾಗೆ ನಾವು ಡಿಸ್ಟ್ರಿಬ್ಯೂಟರ್ಸ್ ಆಗಿದ್ವಿ. ಆಗಿನ ಕಾಲದಲ್ಲಿ ಫಿಲ್ಮ್ ಅಂದರೆ ಎಲ್ಲರಿಗೂ ಗೊತ್ತಲ್ವ, ನಮ್ಮ ಫ್ಯಾಮ್ಲಿ ನೇಮು ಅವರಿಂದ ಪ್ರವರ್ಧಮಾನಕ್ಕೆ ಬಂತು, apart from our cloth business.
ಅಂದ್ರೆ ಈ ತಲ್ಲಂ ಫ್ಯಾಮಿಲಿಯವರು ಸಿನಿಮಾದಲ್ಲಿ ಒಂದು ಡಿಸ್ಟ್ರಿಬ್ಯೂಷನ್ಸು ಈ ಥರದ್ದೆಲ್ಲ ಮಾಡಿದ್ದಾರೆ. ಬಟ್ ಸಿನಿಮಾ ಲ್ಯಾಂಡಲ್ಲಿ ಯಾಕೆ ಯಾರು ನಿಂತ್ಕೊಳ್ಳಿಲ್ಲ ಅಂತ, ಹೀರೋ ಆಗಿ ಅಥವಾ ಬೇರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿ?
ಆ ಇದಕ್ಕೆಲ್ಲ ಹೋಗಲಿಲ್ಲ. ಒಂದು ಯಾವುದೋ ಒಂದು ಪಿಕ್ಚರ್ ಮಾಡೋಕ್ಕೋಗಿ ಅದರಲ್ಲಿ ನಾವು ಇದ್ವಿ, ನಮ್ಮ ತಲ್ಲಂ ಸುಬ್ರಾಯ್ ಶೆಟ್ಟಿ ಆ್ಯಂಡ್ ಸನ್ಸು ಅದರಲ್ಲಿ ಪಾಲ್ದಾರರಾಗಿದ್ವಿ. ಅದರಲ್ಲಿ ಹೀರೋ ರಿಯಲ್ ಇನ್ಸಿಡೆನ್ಸಲ್ಲಿ ಯಾರನ್ನ ಮರ್ಡರ್ ಮಾಡಿಬಿಟ್ಟ. ನನಗೆ ಪಿಕ್ಚರ್ ಹೆಸರು ಗೊತ್ತಿಲ್ಲ. ಅದೇನಾಯಿತು, ಅಲ್ಲಿಗೆ ನಿಂತೋಯ್ತು ಪಿಕ್ಚರು. ಎಷ್ಟೋ ಜನ ಹೇಳಿದರು ಆಗಿನ ಕಾಲದಲ್ಲಿ ಯಾರೂ ಕಂಟಿನ್ಯೂಟಿ ನೋಡಲ್ಲ, ಪಿಕ್ಚರ್ ಮುಗಿಸ್ಬಿಡಿ ಅಂತಂದರು. ನಮ್ಮ ಚಿಕ್ಕಪ್ಪ ಅವರು ಒಂದು ಪ್ರೆಸ್ಟೀಜ್ ಕ್ವಶನಿಂದ ನಾನು ಅದೆಲ್ಲ ಮಾಡೋಕ್ಕಾಗಲ್ಲ, ಎಲ್ಲ ಕಂಟಿನ್ಯೂಟಿ ಇರಲ್ಲ ಅಂದಾಗ ನಾವು ಆ ಪಿಕ್ಚರ್ ಲೈನಿಂದ ನಾವು 4 ಜನ ಅಣ್ಣ ತಮ್ಮಂದರು ಆಚೆ ಬಂದ್ಬಿಟ್ವಿ. ಅವರು ಅದನ್ನು ಕಂಟಿನ್ಯೂ ಮಾಡಿದ್ರು. ಅದಾದ ನಂತರ ಸಾಗರ್ ಥಿಯೇಟ್ರ್ ಹೊಡೆದಾಕಿ ಕಟ್ಟಿದಾಗ ಅವರು ನಮ್ಮ ಚಿಕ್ಕಪ್ಪ ಅವ್ರು GS ತಲ್ಲಮ್ಮನು ತಲ್ಲಂ ನಂಜನ್ ಶೆಟ್ಟರು ಇಬ್ಬರು ಸೇರಿ ಅದನ್ನು ಲೀಸಿಗೆ ತೊಗೊಂಡ್ರು. ಮೊದಲನೇ ಪಿಕ್ಚರು ಕೃಷ್ಣದೇವರಾಯ, ಅದಾದಮೇಲೆ ನಾಗರಹಾವು ಇದೆಲ್ಲ ಬಂತು.
ನಿಮ್ಮ ಫ್ಯಾಮಿಲಿ ತಲ್ಲಂ ನಂಜುಂಡ ಶೆಟ್ಟರು ಫಿಲಿಂ ಚೇಂಬರ್ ಅಧ್ಯಕ್ಷರು ಕೂಡ ಆಗಿದ್ದರು. ಸೊ ಅದ್ರ ವಿಚಾರವಾಗಿ ಮಾತಾಡೋದ್ರೆ ಸರ್.
ತಲ್ಲಂ ನಂಜನ್ ಶೆಟ್ಟರು ಮೊದಲನೇದಾಗಿ ಸಾಗರ್ ಥಿಯೇಟ್ರ್ ಆದಮೇಲೆ ಅಭಿನಯ್ ಥಿಯೇಟರ್ ಕಟ್ಟಿದ್ರು. ಅಭಿನಯ್ ಥಿಯೇಟರ್ ಎಲ್ಲರಿಗೂ ಗೊತ್ತಿದ್ದಂಗೆ first theatre to build that escalators. ಅದಾದಮೇಲೆ ಫಿಲ್ಮ್ ಚೇಂಬರ್ಗೂ ಅವರು ಪ್ರೆಸಿಡೆಂಟ್ ಆಗಿದ್ದರು. ಅವ್ರ ಕಾಲದಲ್ಲಿ ಆ ಬಿಲ್ಡಿಂಗ್ ಬಂದಿದೆಯಲ್ಲ, ಅದು ಸ್ವಲ್ಪ ತಿಕ್ಕಾಟ ನಡೀತಾ ಇತ್ತು. ಅವರೊಂದು ಎಲ್ಲರನ್ನೂ ಕೂರಿಸಿ ಮಾಡಿ ಆ ಬಿಲ್ಡಿಂಗ್ ಕಂಪ್ಲೀಟ್ ಆಗೋಕ್ಕೆ ಮಾಡೋಕ್ಕೆ ಅವರು ಕಾರಣಕರ್ತರಾದರು. ಅದಲ್ಲದೆ ಸುಮಾರು ಬಿಲ್ಡಿಂಗ್ಗಳು ತೊಗೊಂಡ್ರು. ಅಲಂಕಾರ ಪರ್ಲ್ ಪ್ಲಾಜಾ ಅವ್ರದ್ದೇ, ಗೀತಾ ಥಿಯೇಟ್ರನ್ನು ನಡೆಸ್ತಾಯಿದ್ರು. ರಿಯಲ್ ಎಸ್ಟೇಟಲ್ಲಿ ಸ್ವಲ್ಪ ಚೆನ್ನಾಗಿ ಪ್ರವೃದ್ಧಮಾನಕ್ಕೆ ಬಂದರು. ಅದಲ್ಲದೆ ಅವರು ಬಾಂಬೆ ಡೈಯಿಂಗು, ಮಫಟ್ಲಾಲು, ಮೆಡಿಕಲ್ ಡಿಸ್ಟ್ರಿಬ್ಯೂಷನ್ನು ಇತ್ತು ಅವ್ರದ್ದು. ಆ ಥರ ಅವರಿಂದನೂ ನಮ್ಮ ಒಬ್ಬೊಬ್ರು ಒಂದೊಂದು ಥರ ನಮ್ಮ ಫ್ಯಾಮ್ಲಿ ಒಂದು ಒಳ್ಳೆಯ ಹೆಸರಿಗೆ ಕಾರಣರಾಗಿದ್ದಾರೆ.
ಆಮೇಲೆ ತಮ್ಮ ಒಂದು ಕುಟುಂಬ ಕೂಡ ಶೋಲೆ ಫಿಲಮ್ಗೆ ಇನ್ವೆಸ್ಟ್ ಮಾಡಿದ್ರು ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ?
ಇನ್ವೆಸ್ಟ್ ಅಲ್ಲ,
ಶೋಲೆ ಪಿಕ್ಚರ್ ಬಗ್ಗೆ ಫೈನಾನ್ಸ್ ಮಾಡಿದ್ರಿ ಅನ್ನೋಂಥದ್ದು.
ನಾವು ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಇದು ಇದ್ದಾಗ ನಮ್ಮ ಚಿಕ್ಕಪ್ಪ ಅವರು ಈ ಪಿಕ್ಚರ್ ಹಾಕೋಕ್ಕೆ ಮುಂಚೆ ನೆಗೆಟಿವ್ ರೈಟ್ಸ್ ಇತ್ತು. ಆ ನೆಗೆಟಿವ್ ರೈಟ್ಸ್ ಅಂದರೆ ಇದು ಪಿಕ್ಚರ್ ರಿಲೀಸ್ ಮಾಡೋಕ್ಕೆ ಮುಂಚೆ ಥಿಯೇಟರ್ಸಲ್ಲಿ ಅವ್ರ ಕಲೆಕ್ಷನ್ ನಮಗೆ ಕೊಡಬೇಕು, ಅದಕ್ಕೊಂದು ಭದ್ರ ಮಾಡ್ಕೋಬೇಕಲ್ಲ. ಸಿಪ್ಪಿ ಫಿಲ್ಮ್ಸ್ ಅವರು ಶೋಲೆ ಇಲ್ಲಿ ಫಿಲ್ಮ್ ಮಾಡ್ತಾಯಿದ್ದಾಗ ರಾಮನಗರದಲ್ಲಿ ಇದಾಗ್ತಾಯಿತ್ತು, ಶೂಟ್ ಆಗ್ತಾಯಿತ್ತು. ಅವ್ರಿಗೆ ದುಡ್ಡು ಬೇಕು ಅಂದಾಗ ಸಿಪ್ಪಿ ಫಿಲ್ಮ್ಸ್ಗೂ ದುಡ್ಡು ಕೊಟ್ಟಿದ್ದೀವಿ. ಅದೇ ಥರ ರಾಜೇಶ್ ಖನ್ನಾಗೂ ಕೊಟ್ಟಿದ್ದೀವಿ, ಮೆಹಮೂದಿಗೆ ಕೊಟ್ಟಿದ್ವಿ. ಈ ಥರ ಹಲವಾರು ವ್ಯಕ್ತಿಗಳಿಗೆಲ್ಲ ಪಿಕ್ಚರ್. ಮಾಂಡ್ರೆ ಪಿಕ್ಚರ್ಸ್ ಅಂತ ಒಂದಿತ್ತು, ಅವರು ಹಿಂದಿ ಪಿಕ್ಚರ್ಸು ಫೇಮಸ್ಸು. ಸಂಗಮ್ ಥಿಯೇಟ್ರಲ್ಲಿ ರಿಲೀಸ್ ಆಯಿತು ಅಂದರೆ ಒಂದೊಂದು ಪಿಕ್ಚರು 25 ವಾರ ಹೋಗೋದು. ಅಮರ್ ಅಕ್ಬರ್ ಆ್ಯಂಥೋನಿ, ಆರಾಧನಾ, ಶೋಲೆ, ಆ ಥರ ಎಲ್ಲ ರಿಲೀಸ್ ಆಗೋದು. ಅವ್ರ ಜೊತೆನೂ ನಮ್ಮದು ಅವ್ರದ್ದು ಒಂದು ವ್ಯವಹಾರ ಆಯಿತು.
ಸರ್, ಆಮೇಲೆ ಮುಖ್ಯವಾದ ವಿಷಯ ನಾನು ನೀವು ಹೇಳೋದು ನಮಗೆ ಮರ್ಸ್ಬಿಟ್ಟಿದ್ದೀರ ಆ್ಯಕ್ಚುಲಿ. ಏನಂತಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಸಾಹಸಿಂಹ ವಿಷ್ಣುವರ್ಧನ್ ನಿಮ್ಮ ಕ್ಲಾಸ್ಮೇಟು, ಆಮೇಲೆ ಸುಂದರರಾಜ್ ಅವ್ರ ಕ್ಲಾಸ್ಮೇಟ್ ಅಂತ ಹೇಳಿದ್ರಿ, ನಿಜನಾ ಸರ್?
ಹೌದು, ಎಸ್ಪೆಷಲಿ ಸುಂದರರಾಜು ನನಗೆ ಮಿಡ್ಲ್ ಸ್ಕೂಲಿಂದ ಫ್ರೆಂಡು, ಚಡ್ಡಿ ದೋಸ್ತ್ ಅಂತಾರಲ್ಲ ಆ ಥರ.
ಓಕೆ. ಹಾಂ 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 ಓಕೆ.
ಚಂದ್ರಶೇಖರನು ಚೆನ್ನಾಗಿ ಗುರುತು, ಎಡಕಲ್ಲು ಗುಡ್ಡದ ಮೇಲೆ ಹಾಗೆ ನಮ್ಮ ಮಕ್ಕಳು ಅದರಲ್ಲೆಲ್ಲ ಮಾಡಿದವನು, ಅವನು ಫ್ರೆಂಡು.
ಎಡಕಲ ಗುಡ್ಡ. ಓಕೆ ಓಕೆ.
ಸ್ವಲ್ಪ ವಿಷ್ಣುವರ್ಧನ್ ಮಾತ್ರ 1 ಇಯರ್ ಸೀನಿಯರ್ ಆಗಿದ್ದ.
ಓ ಸೀನಿಯರ್. Okay okay.
Vishnuvardhan ಹೆಸರು ಸಂಪತ್ ಅಂತ.
ಹೌದು, ಸಂಪತ್ ಕುಮಾರ್.
ಅವ್ರು ಇಲ್ಲೇ ಇದರಲ್ಲಿ ಶಂಕರ್ಪುರಮಲ್ಲಿ ಅವ್ರ ಮನೆ ಇತ್ತು.
ಸೊ ನೀವು ನೋಡ್ದಂಗೆ ವಿಷ್ಣುವರ್ಧನ್ ಅವ್ರು ಅವಾಗ ಯಾವ ಥರ ಇದ್ರು, ಅವ್ರ ಆಟಿಟ್ಯೂಡು ಮತ್ತು ಅವ್ರು ಯಾವ ಥರ ಓದೋದಾಗಿರ್ಬೋದು, ಸ್ಪೋರ್ಟ್ಸಲ್ಲಾಗಿರ್ಬೋದು?
ಎಲ್ಲರ ಜೊತೆನೂ ಇದು ಮಾಡಿ ಡ್ರಾಮಾದಲ್ಲೆಲ್ಲ ಮಾಡ್ತಾಯಿದ್ವಿ.
Okay okay
ನಮ್ಮ national high school, national college ಡ್ರಾಮಾಗೆ ನಮ್ಮ ಡ್ರಾಮಾ ಕಾಲೇಜ್ ಅಂತಲೇ ಇಟ್ಟಿದ್ರು.
okay okay.
CR Simha, Srinath, Ramesh Arvind, ಇವರೆಲ್ಲ ನಮ್ಮ ಅಲ್ಲ, ಅವರೆಲ್ಲ ನಮ್ಮ ಕೈ ಇದರಲ್ಲಿ ಓದ್ದವರು.
ಹ್ಞೂ ಹ್ಞೂ. okay. so ಇವರೆಲ್ಲ ನಿಮ್ಗೆ ಅವಾಗ ಟೈಮಲ್ಲೇ ಪರಿಚಯ ಟ್ರೂಪಲ್ಲಿ? Okay okay.
ನಾವು ಕೂಡ ಎಲ್ಲ ಡ್ರಾಮಾದಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀವಿ.
ಓಕೆ, ಕಲಾವಿದರು ಕೂಡ ನೀವು.
ಕಲಾವಿದ್ರೇನಿಲ್ಲ, ಹೈಸ್ಕೂಲಲ್ಲೂ ಮಾಡ್ತಾಯಿದ್ವಿ, ಕಾಲೇಜಲ್ಲೂ ಮಾಡ್ತಾಯಿದ್ವಿ.
ಓಕೆ ಓಕೆ ಓಕೆ.
ಕೆಲವರೆಲ್ಲ ಅದನ್ನೇ ಒಂದು ಹವ್ಯಾಸ ಥರ ಮಾಡಿಕೊಂಡು ಅದೇ ವೃತ್ತಿಯಲ್ಲಿ ಕೂಡ ಇಳಿದಿದ್ದಾರೆ.
ವೃತ್ತಿ ಮಾಡ್ಕೊಂಡಿದ್ದೀರಿ. ಆಮೇಲೆ ಮುಖ್ಯವಾಗಿ ತಲ್ಲಂ ಫ್ಯಾಮಿಲಿಯವರು ಟ್ರೀಟ್ಮೆಂಟು ಎಸ್ಪೆಷಲಿ ಹೇಳಬೇಕು ಅಂತಂದರೆ ಕೆಲಸ ಮಾಡುವಂಥ ಕೆಲಸಗಾರ ವಿಚಾರ ಅಥವಾ ಮನೆಯಲ್ಲಿ ಡ್ರೈವರ್ ಆಗಿರುವಂಥದ್ದು, ಕಾರ್ ಡ್ರೈವರ್ ಆಗಿರ್ಬೋದು, ತುಂಬ ಒಂದು ಅನ್ಯೋನ್ಯವಾಗಿ ಕಾಣುವಂಥದ್ದು ಮತ್ತು ಅವ್ರಿಗೆ ಒಂದು ಕೃತಜ್ಞತೆ ಕೊಡುವಂಥದ್ದು, ಒಂದು ಸೈಟ್ ಕೊಡೋದಾಗಿರ್ಬೋದು, ಈ ಥರದ ವಿಚಾರಗಳನ್ನೆಲ್ಲ ನಾವು ಕೇಳ್ಪಟ್ವಿ. ಸೊ ಅದ್ರ ವಿಚಾರ.
ನಾನು ಆವತ್ತೇ ಹೇಳಿದೆ, ನಮ್ಮ ಹಾಸ್ಪಿಟ್ಲ್ ಓಪ್ನಿಂಗಲ್ಲಿ ಒಂದು ಗ್ರೂಪ್ ಫೋಟೋ ತೋರಿಸ್ದೆ. ಅದರಲ್ಲಿ ಮುಂದೆ ಇರೋನು ಅಚ್ಚಪ್ಪ ಅಂತ ನಮ್ಮಲ್ಲಿ ಡ್ರೈವರ್ ಆಗಿದ್ದ. ಭಾಳ ನಿಷ್ಠೆಯಿಂದ ನಮ್ಮ ಜೊತೆನೇ ಇರ್ತಾಯಿದ್ದ. ನಾವು ಯಾವುದಾದ್ರೂ ಊರುಗಳಿಗೆ ಕಲೆಕ್ಷನ್ಗೆ ಹೋಗ್ಬೇಕಾದ್ರೆ ಅವ್ರು ಕೂಡ ಬ್ಯಾಗ್ ಇಟ್ಕೊಂಡು ಒಬ್ಬರೇ ಹೋದರೆ ಡೇಂಜರ್ ಅಂದ್ಬಿಟ್ಟು ನಮ್ಮ ಜೊತೆಯಲ್ಲೇ ಬಂದು ನಮ್ಮ ದುಡ್ಡೆಲ್ಲ ಕಾಪಾಡಿ ಆ ಥರ ಎಲ್ಲ ಮಾಡ್ತಾಯಿದ್ರು. ಬರೀ ಅಚ್ಚಪ್ಪ ಅಂತಲ್ಲ, ಇಬ್ಬರು ಮೂರು ಜನ ಮುಸ್ಲಿಂ ಡ್ರೈವರ್ಸು ಇದ್ದರು, ಅವರು ಹಾಗೆ ಇದ್ದರು, ನಿಯತ್ತಾಗಿ ಕೆಲಸ ಮಾಡೋರು. ಕೆಲವರಂತೂ ಮಲ್ಟಿಪಲ್ ಟಾಸ್ಕ್.
Okay okay
ಇವಾಗ ನಮ್ಮಂಗೆ ಅಲ್ಲೇ ಭಾರತೀಸ್ ಅಂತಿದ್ದಾನೆ, ಸಕಲ ಕಲಾವಲ್ಲಭ, ಎಲ್ಲ ಗೊತ್ತು.
okay
ಆ ಥರ ನಿಷ್ಠೆಯಿಂದ. ಆಮೇಲೆ ಎಷ್ಟೋ ಜನ ನಮ್ಮ ಹತ್ರ ಗುಮಾಸ್ತಗಳೆಲ್ಲ ಕಾಲಾಂತರದಲ್ಲಿ ಕಾಲವಾದ ಮೇಲೆ ಅವರ ಲೇಡೀಸ್ದು ನಮ್ಮ ಹತ್ರ ಏನು ದುಡ್ಡಿತ್ತೋ ಆ ಹೆಂಗಸ್ರಿಗೆ ಹೋಗ್ತಾಯಿತ್ತು. ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಅಂತ ಆ ದುಡ್ಡು ತಂದು ನಮ್ಮ ಹತ್ರ ಇಟ್ಟು ತಿಂಗಳು ತಿಂಗಳಿಗೆ ಅದು ಬಡ್ಡಿ ತೊಗೊಂಡೋಗಿ ಆ ಥರನೂ ಮಾಡಿರೋರು ಇದ್ದಾರೆ.
ಆಮೇಲೆ
ಆಮೇಲೆ ನಮ್ಮ ತಂದೆಗೆ ಬರೋಕ್ಕಿಂತ ಮುಂಚೆ ಗುಮಾಸ್ತಗಳೆಲ್ಲ ಸುಮಾರು ವರ್ಷ ಇದ್ದರು. ಅವ್ರ ಜೀವಮಾನ ಪೂರ್ತಿ ನಮ್ಮ ಅಂಗಡಿಗೋಸ್ಕರ ದುಡ್ದಿದ್ದಾರೆ.
ಆಮೇಲೆ ಒಂದು ವಿಚಾರ ನಾನು ಕೇಳ್ಪಟ್ಟೆ, ಅಂದರೆ ಯಾವುದೋ ಒಂದು ವಿಚಾರಕ್ಕೆ ಒಂದು ಸೈಟ್ನ ತೊಗೊಂಡ್ಬಿಟ್ಟಿರ್ತೀರಿ, ಮತ್ತೆ ಅವ್ರ ಮಗ ಮತ್ತೆ ಸೈಟ್ನ ತೊಗೋಬೇಕಂದಾಗ ಹೆಚ್ಚಿನ ದುಡ್ಡು ಕೊಡ್ತೀನಿ ಅಂದರೂ ಕೂಡ ನೀವು ಆ ದುಡ್ಡನ್ನ ತಗೊಳ್ದೆ ಕಡಿಮೆ ರೇಟಿಗೆ ಮತ್ತೆ ಅದು ಆಗಿನ ರೇಟಿಗೆ ನಾವು ತೊಗೊಂಡಿದ್ರಿ ಅನ್ನೋ ಒಂದು ವಿಷಯ ಕೇಳ್ಪಟ್ಟೆ, ಅದ್ರ ಬಗ್ಗೆ.
ವಿಭೂತಿಪುರದಲ್ಲೇ ನಾವು ಬಟ್ಟೆ ವ್ಯಾಪಾರ ಮಾಡುವಾಗ ಅವನು ಅವ್ರ ತಂದೆ ಹತ್ರ ದುಡ್ಡು ಕೊಡೋಕ್ಕಾಗಲಿಲ್ಲ. ಆ ಕೋರ್ಟಲ್ಲೆಲ್ಲ ಹೋಗಿ ಅಟ್ಯಾಚ್ಮೆಂಟ್ ಆಗಿ ಆ ಪ್ರಾಪರ್ಟಿನ ನಾವು ಅಟ್ಯಾಚ್ ಮಾಡಿದ್ವಿ. ಒಂದು 30-40 ವರ್ಷ ಆದಮೇಲೆ ಅವ್ರ ಮಗ ಬಂದು ಹೀಗೆ ವಿಭೂತಿಪುರದಲ್ಲಿ ನಮ್ಮ ತಂದೆದೊಂದು ಸೈಟ್ ಇದೆ, ಅದನ್ನು ಏನಾದರೂ ಮಾಡಿ ಇದು ಮಾಡಿ ಅಂದಾಗ ನಮ್ಮವ್ರಿಗೆ ಏನು ಕೊಡ್ತೀಯ ಏನು ಅಂತ ಅಂದಾಗ ಅವನು ಇಷ್ಟು ಅಂತ ಹೇಳ್ದ. ಕಡೆಗೆ ಅಸಲು ಕೊಟ್ಬಿಟ್ರೆ ನಂತು ನಿಮ್ಮ ಋಣ ಹೇಳ್ಕೊಂಡು ಇರ್ತೀನಿ ಅಂತಂದ. ಒಳಗಡೆ ಅಣ್ಣ ತಮ್ಮಂದ್ರ ಹತ್ರ ಕೇಳಬೇಕಲ್ಲ, ಪಾಲ್ದಾರ ಹತ್ರ. ದೊಡ್ಡವ್ರಿಗೆ ಹೇಳೋದು ನೀವು ಏನು ಅಂದ್ಕೊಂಡ್ರೆ ಆ ಥರ ಅಂತಂತ. ಇಮಿಡಿಯೇಟಾಗಿ ಬಂದು ನಿನ್ಗೆ ಎಷ್ಟು ಬೇಕೋ ಅಷ್ಟು ಕೊಡು ಅಂತ ಹೇಳಿ ಆ ಸೈಟ್ ವಾಪಸ್ ಕೊಟ್ಬಿಟ್ವಿ.